ಏನು ಭರತ ಅಂತ ಈಗ ಹೆಸರಿಟ್ರಲ್ಲ ಆನೆ, ಅವೆಲ್ಲವಕ್ಕಿಂತ ಬಲಾಢ್ಯ, ಭಯಂಕರ ಕೋರೆ ಆನೆ, ಭಾರಿ ಆನೆ ಅದು.
ಹಾ.
ಅದು ಎಷ್ಟು ದೊಡ್ಡದು ಅಂದರೆ ಅರ್ಜುನನಕ್ಕಿಂತ ಎರಡು ಇಂಚು ಎತ್ತರ ಇತ್ತದು ಅರ್ಜುನನಕ್ಕಿಂತ.
ಅರ್ಜುನನಿಗಿಂತ
ಆಮೇಲೆ ಆ ಆನೆಗೆ ಬಹುಶಃ ಮತ್ತಿಗೂಡ ಆ ಭಾಗದಲ್ಲಿ ತಗೊಂಡೋಗಿ ಅದಕ್ಕೆಲ್ಲ ಟ್ರೈನಿಂಗ್ ಕೊಟ್ಟು ಅದನ್ನೆಲ್ಲ ಅದಕ್ಕೆ ಟ್ರೈನಿಂಗ್ ಕೊಡ್ತಾರೆ.
ಹಾ. ಹ್ಮ್.
ಅದೇ ಸಮಯದಲ್ಲಿ ಧರ್ಮಸ್ಥಳಕ್ಕೆ ಆನೆ ಬೇಕಾಗಿರ್ತದೆ, ಧರ್ಮಸ್ಥಳಕ್ಕೆ ಕಳಿಸಿಕೊಡ್ತಾರೆ.
ಹಾ. ಹಾ.
ಅಲ್ಲಿ ಮಾವುತ ಆನೆಗಳು ಸಹಿಸ್ಕೊಂಡಷ್ಟು ಸಹಿಸ್ಕೊಂತವೆ, ಮದ ಬಂದಾಗ ತಿರುಗಿ ಬೀಳ್ತವೆ.
ಹ್ಮ್, ಹೌದು ಹೌದು.
ಮದ ಬಂದಾಗ ಅದು ಸಹಿಸ್ಕೊಳೋದಿಲ್ಲ. ಬೇರೆ ಟೈಮಲ್ಲಿ ಇವರು ಚುಚ್ಚೋದು, ಹೊಡೆಯೋದು, ಏನು ಮಾಡಿದ್ರು ಅದಕ್ಕೆ ಆಹಾರ ಕೊಡ್ದಲೇ ಇರೋದು, ಅದಕ್ಕೆ ಬೈಯೋದು, ಅದನ್ನ ಒಂಥರ ದೃಷ್ಟಿ, ಅದ್ರ ಕಣ್ಣಿಗೆ ಕಣ್ಣು ದೃಷ್ಟಿ ಇಟ್ಕೊಂಡು ಬೈಯೋದು, ಅವೆಲ್ಲ ಅರ್ಥ ಆಗ್ತದೆ. ನಾಯಿಗಳಿಗೂ ಅರ್ಥ ಆಗ್ತದೆ, ಮನುಷ್ಯರಿಗೂ ಅರ್ಥ ಆಗ್ತದೆ, ಅಲ್ಲ ಸಾರಿ ಆನೆಗೂ ಅರ್ಥ ಆಗ್ತದೆ.
ಹ್ಮ್. ಆನೆಗೆ.
ಲಾಸ್ಟಿಗೆ ಏನಾಯಿತು, ಧರ್ಮಸ್ಥಳ ಎಲ್ಲ ಇತ್ತು, ಎಲ್ಲರ ಹತ್ರನೂ ಎಲ್ಲ ಅಲ್ಲಿ ಎಲ್ಲ ಭಕ್ತರು ಅದು ಇದು ಕೊಟ್ಟಿದ್ದು ತಿನ್ಕೊಂಡು ಆಹಾರ ಚೆನ್ನಾಗಿತ್ತು.
ಹ್ಮ್.
ಇವನ ಮನೆ ಕಿರುಕುಳ ಅಧಿಕ ಆಯಿತು ಆಯಿತು ಆಯಿತು. ಆಮೇಲೆ ಸ್ವಾಭಾವಿಕವಾಗಿ ಒಂದು ಪ್ರಕೃತಿಯ ಒಂದು ನಿಯಮದಂಗೆ ಅದಕ್ಕೆ ಆನೆಗೆ ಮದ ಬಂತು.
ಹಾ.
ಮದ ಅಂದರೆ ಆನೆಯ ಕಣ್ಣು ಮತ್ತು ಈ ಕಿವಿ ಮಧ್ಯದಲ್ಲಿ ಒಂದು ಹೋಲ್ ಇರ್ತದೆ, ಅದು ಹೆಣ್ಣಾನೆಗೂ ಇರ್ತದೆ, ಗಂಡಾನೆಗೂ ಇರ್ತದೆ.
ಹಾ. ಹಾ.
ಆ ಹೋಲಲ್ಲಿ ನಮ್ಮ ಇಂಜಿನ್ ಆಯಿಲ್, ಕಪ್ಪು ಆಯಿಲ್ ಉಂಟಲ್ಲ, ಆ ಥರದೊಂದು ದ್ರವ ಇಳಿಯಕ್ಕೆ ಶುರು ಆಗ್ತದೆ.
ಹಾ.
ಅದು ಯಾವ ಮಟ್ಟಿಗೆ ಇಳೀತದೆ ಅಂದರೆ ಕೆಲವು ಟೈಮ್ ನೆಲಕ್ಕೆ ಬಿದ್ದು ಕಾಲಿಗೆಲ್ಲ ಬೀಳುತ್ತೆ.
ಹಾ.
ಅದು ಮೂರು ಎರಡು ಮೂರು ತಿಂಗಳಾದ್ಮೇಲೆ ಅಲ್ಲೇ ಒಂಥರ ಗಟ್ಟಿಯಾಗಿ ಒಂದು ಸ್ವಲ್ಪ ಆಯಿಲ್ ರೆಡ್ ಥರ ಆಗಿ ಇಲ್ಲಿ ಒಂಥರ ಬಿಳಿ ಎಲ್ಲ ಆಗಿ ಇಲ್ಲೇ ಇಷ್ಟು ತಪ್ಪ ಅಂಟ್ಕೊಂಡಿರ್ತದೆ. ಅದು ಪ್ರಕೃತಿ ನಿಯಮ. ಆ ಸಮಯದಲ್ಲಿ ಅದಕ್ಕೆ ಹೆಣ್ಣಾನೆ ಬೇಕು.
ಹಾ. ಹ್ಮ್.
ಹೆಣ್ಣಾನೆ ಕೊಟ್ಟಾಗ ಅದು ಶಾಂತ ಆಗ್ತದೆ. ಅದು ಪ್ರಕೃತಿಯ ನಿಯಮ. ಆ ಟೈಮಲ್ಲಿ ಏನಾಗ್ತದೆ, ಈ ಆನೆ ತಗೊಂಡೋಗಿ ಆಮೇಲೆ ಅದಕ್ಕೆ ಭರತ ಅಂತ ಹೆಸರಿಡ್ತಾರೆ.
ಹಾ.
ಇಲ್ಲಿ ಕಟ್ಟೆಪುರದಲ್ಲಿ ಅಷ್ಟು ಆನೆಗಳಲ್ಲಿ ಇದನ್ನು ಹಿಡ್ಕೊಂಡು ಹೋಗಿ ಇದಕ್ಕೆ ಭರತ ಅಂತ ಹೆಸರಿಡ್ತಾರೆ.
ಹಾ.
ಆಮೇಲೆ ಅಷ್ಟೊತ್ತಿಗೆ ಅಲ್ಲಿಗೆ ಅದರ ಕೋರೆಗಳು, ನಾನು ಮೊದಲೇ ಹೇಳ್ದಂಗೆ ಭಾರಿ ಕೋರೆಗಳು, ಭಾರಿ ಎತ್ತರದ ಆನೆ,
ಹ್ಮ್. ಹಾ.
ಜೊತೆಗೆ ಅರ್ಜುನನೇ ಎತ್ತರ, ಅರ್ಜುನನ್ಕಿಂತ ಎರಡು ಇಂಚ್ ಇದು ಎತ್ತರ ಇರ್ತದೆ. ಲಾಸ್ಟಿಗೆ ಧರ್ಮಸ್ಥಳದಲ್ಲಿ ಒಂದು ಕಡೆ ತಂದೋಗಿ ಮದ ಬಂದ ಆನೆ ತಂದೋಗಿ ಕಟ್ತಾರೆ.
ಹ್ಮ್.
ಇವನು ಕುಡ್ಕೊಂಡು ಹೋಗೋದು, ಚುಚ್ಚೋದು, ಕಿರುಕುಳ ಮಾಡೋದು ಮತ್ತು ಮುಂದುವರ್ಸೇ ಇರ್ತಾನೆ. ಒಂದ್ ದಿವಸ ಯಾವತ್ತ ಅವನ ಅಂತ್ಯಕಾಲ
ಹಾ.
ಆನೆ ಹತ್ರಕ್ಕೆ ಹೋಗ್ತಾನೆ, ಆನೆ ಹಿಡಿದು ಅವನು ಬಡ್ದು ಸಾಯಿಸ್ತದೆ ಸಾಯಿಸ್ತದೆ. ಆಮೇಲೆ ಜನಗಳಿಗೆಲ್ಲ ಗೊತ್ತಾಗಿ ಹೇಗಾಗೋ ಮಾಡಿ ಬಾಡಿ ತಗೊಂತಾರೆ.
ಹಾ.
ಆದರೆ ಆ ಬಾಡಿಯಲ್ಲಿ ಒಂದು ಎಡದೆ ಕೈ ಇರಲ್ಲ,
ಓ, ಕೈನೇ ಇರಲ್ಲ.
ಕೈ ಇರಲ್ಲ. ಎಲ್ಲೋಯ್ತು ಏನಾಯ್ತು ಅಂತ ಗೊತ್ತಿರಲ್ಲ. ಆ ಬಾಡಿ ಎಲ್ಲ ತಗೊಂಡು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಎಲ್ಲ. ಮಾರನೇ ದಿವಸ ಭರತ ಆನೆಯ ಲದ್ದಿಯಲ್ಲಿ
ಹಾ. ಹಾ.
ಒಂದು ವಾಚು ಮತ್ತೆ ಕೈ ಮೂಳೆ ಸಿಗ್ತದೆ. ಅಂದ್ರೆ ಎಷ್ಟು ಸಿಟ್ಟು ಬಂದಿದೆ ಅಂದ್ರೆ ಅವನ ಕೈನ ಕಿತ್ತು ತಿಂದೆ ಹಾಕಿರ್ತದೆ.
ಓ. ಹಾ.
ಅದು ತಿಂದಿರೋದು ಅದು ಅದು ಆನೆಗಳದ್ದು ಆಹಾರ ಮಾಂಸ ಅಲ್ಲೇ ಅಲ್ಲ, ಆದ್ರೆ ಆ ಸಿಟ್ಟು ಉಂಟಲ್ಲ.
ಅದೇ. ಸಿಟ್ಟನ್ನ. ಹಾ.
ಆಮೇಲೆ ಏನಾಯ್ತು, ಎಲ್ಲ ಆಯ್ತು. ಲಾಸ್ಟಿಗೆ ಆನೆ ಗುಂಡು ಹೊಡೆಯೋದು ಅಂತ ಆಯ್ತು,
ಹಾ. ಓ, ಗುನ್ ಆನೆಯನ್ನು ಕೊಲ್ಲೋದು.
ಕೊಲ್ಲೋದು ಅಂತ.
ಹಾ.
ಅಷ್ಟೊತ್ತಿಗೆ ನಮ್ಮ ಚಿಟ್ಟಿಯಪ್ಪ ಡಾಕ್ಟ್ರು
ಹಾ.
ಮತ್ತೆ ವೆಂಕಟೇಶ್ ಅಣ್ಣ ಇವರೆಲ್ಲ ಸೇರ್ಕೊಂಡು, ಇಲ್ಲ ಅದು ಹೊಡಿಬೇಡಿ, ನಾವು ಅದು ಸರಿ ಮಾಡ್ತೀವಿ ಅಂತ ಹೇಳಿ ಅದು ಹೆಂಗೆ ಹೆಂಗೋ ಮಾಡಿ ಸಮಾಧಾನ ಮಾಡಿ ತಂದು ಮತ್ತೆ ಅದನ್ನ ಮಾಮೂಲಿ ಸ್ಥಿತಿಗೆ ತರ್ತಾರೆ.
ಹಾ. ಹ್ಮ್. ಹಾ.
ಅದು ಮದ ಎಳೆದು ಬಹುಶಃ ಒಂದು ಹೆಣ್ಣಾನೇನೋ ಅದ್ರ ಜೊತೆ ಇದು ಮಾಡಿ ಅದ್ರ ಮದ ಇಳೀತದೆ.
ಹಾ. ಹಾ.
ಮದ ಇಳಿದ ಮೇಲೆ ಅದು ಮಾಮೂಲಿ ಆನೆ ಆಗ್ತದೆ. ಆಮೇಲೆ ಸುಮಾರು ಸತಿ ನಮ್ಮಲ್ಲಿಗೆ ಅದು ಆನೆ ಬೇರೆ ಕಾಡಾನೆ ಹಿಡಿಯಕ್ಕೆ ಬಂತು.
ಹಾ.
ಆ ಸಮಯದಲ್ಲಿ ಅದಕ್ಕೊಬ್ಬ ಮಾವುತ ಇರ್ತಾನೆ, ಅವನ ಹೆಸರು ಗಿಣಿಯ ಅಂತ.
ಹಾ. ಗಿಣಿಯ.
ಆ ಗಿಣಿಯ ಈಗ ಇದಾನ ಸತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಇದಕ್ಕೆ ವಯ ವಯಸ್ಸಾಗ್ತದೆ. ಆಮೇಲೆ ಅದನ್ನ ಹಿಡಿಬೇಕಾದ್ರೆ ಅದಕ್ಕೊಂದು ನಲ್ವತ್ತೈವತ್ತು ವರ್ಷ ಆಗಿರ್ತದೆ.
ಹ್ಮ್. ಓ, ಅಷ್ಟು ಏಜ್ ಈಗಾಗಲೇ.
ಹಾಂ, ಸುಮಾರು ಮೂವತ್ತು ನಲ್ವತ್ತು ವರ್ಷ ಆಗಿರುತ್ತೆ. ಆಮೇಲೆ ಅದು ವಯಸ್ಸು ಇದಾಗಿ, ಅಂದರೆ ಈಗ ಮನುಷ್ಯರಲ್ಲಿ ಕೆಲವರು ನೂರು ವರ್ಷ ಬದುಕ್ತಾರೆ, ಇನ್ನು ಎಂಬತ್ತು ವರ್ಷ ಐ ಎಪ್ಪತ್ತೈದು ವರ್ಷಕ್ಕೂ ಸಾಯಿರುತ್ತೆ.
ಹಾ. ಹೌದು.
ಹಾಗೆ ಸಾಕಾನೆಗಳು ಸಾಮಾನ್ಯಕ್ಕೆ ಎಂಬತ್ತು ವರ್ಷ ಬದುಕ್ತವೆ.
ಹಾ.
ಆದರೆ ಕಾಡಾನೆಗಳು ಅಷ್ಟು ಬದುಕಲ್ಲ, ಒಂದು ಎಪ್ಪತ್ತು ವರ್ಷಕ್ಕೆ ಸತ್ತೋಗ್ತವೆ.
ಹಾ. ಹಾ.
ಅಂದರೆ ಆನೆಗಳ ಜೀವಿತ ಅವಧಿಯಲ್ಲಿ ಆನೆಗಳಲ್ಲಿ ಹಲ್ಲುಗಳು ಮೂರು ಸತಿ ಬಿದ್ದೋಗ್ತವೆ.
ಹಾ. ಹಾ.
ಆನೆಗಳಿಗೆ ಇಲ್ಲಿ ಒಂದೇ ಹಲ್ಲು, ಇಲ್ಲೊಂದು ಹಲ್ಲು, ಇಲ್ಲೊಂದು ಹಲ್ಲು, ಇಲ್ಲಿ ನಾಲ್ಕೇ ಹಲ್ಲು.
ನಾಲ್ಕೇ.
ಆದರೆ ಆ ಆ ಉದ್ದನೆ ಒಂದು ಒಂದಡಿ ಆ ಒಂದೇ ಹಲ್ಲಲ್ಲಿ ಅದರೊಳಗೆ ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ಹಲ್ಲುಗಳು ಅದ್ರ ಮೇಲಿರುತ್ತೆ, ಆ ಚಿಕ್ಕ ಹಲ್ಲುಗಳು.
ಹಾ. ಹಾ, ಚಿಕ್ಕಲ್ಲುಗಳು.
ಅದು ಏನಾಗ್ತದೆ, ಅದು ವಯಸ್ಸಾಗ್ತಾ ಆಗ್ತಾ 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 ಬಿದ್ದೋಗ್ತದೆ.
ಹಾ.
ಇಡೀ ಒಂದಿಷ್ಟು ದಪ್ಪದ ಹಲ್ಲು ಬಿದ್ದೋದ ಕೂಡಲೇ ಇನ್ನೊಂದು ಹಲ್ಲು ಬರುತ್ತೆ.
ಓ.
ಲಾಸ್ಟಿಗೆ ಮೂರು ಹಲ್ಲು ಆದಮೇಲೆ ಎಪ್ಪತ್ತು ವರ್ಷಕ್ಕೆ ಹೋದ ಕೂಡಲೇ ಆನೆಗೆ ಹಲ್ಲೇ ಹುಟ್ಟಲ್ಲ. ಆವಾಗ ಏನಾಗ್ತದೆ, ಸೊಪ್ಪೆಲ್ಲ ತಿನ್ನೋಕೆ ಕಷ್ಟ, ಜೀರ್ಣ ಆಗ್ದಲೆ. ಅದೇ ನಾವು ಸಾಕಿದ ಆನೆ ಆದರೆ ನಮ್ಮ ಮನುಷ್ಯರು ಅದಕ್ಕೆ ಏನಾದ್ರು ಫುಡ್ ಕೊಟ್ಟು ಒಂದು ಎಂಬತ್ತು ವರ್ಷ ತೊಂಬತ್ತು ವರ್ಷ ಬದುಕೋದು.
ಹಾ.
ಅಷ್ಟೊತ್ತಿಗೆ ಇದು ಸತ್ತೋಯ್ತು. ಇದು ಭರತ ಆನೆಯ ಒಂದು ದುರಂತ ಕತೆ. ದುರಂತ ಅಂತಲೂ ಹೇಳೋಕ್ಕಾಗಲ್ಲ. ಆಮೇಲೆ ಅದನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಂತಾರೆ. ಅದ್ರ ಮಧ್ಯದಲ್ಲಿ ಅದಕ್ಕೆ ಗುಂಡು ಹೊಡೆಯಕ್ಕೆ ಮಾಡಿರ್ತಾರೆ.
ಹಾ.
ಎಲ್ಲ ಮಾವುತಾರೆ ಈಗ ಮಾಡೋದು. ಈಗ ನೋಡಿ, ಅದೇ ಕ್ಯಾಂಪಲ್ಲಿ, ಆ ಕ್ಯಾಂಪಿಗೆ ನಾನು ಹೋಗಿದ್ದೆ ಅದು ಆನೆ ಹಿಡಿಯೋತಿಗೆ.
ಹಾ. ಹ್ಮ್.
ಒಂದು ಆನೆಗೆ ವಿಕ್ರಮ ಅಂತ ಹೆಸರಿಟ್ರು, ಅದೇನು ನನ್ನ ಹೆಸರಲ್ಲ, ಅದು ಹಿಡಿದ್ರು.
ಹಾ. ಹಾ, ಅದು ಹಾ.
ಆದ್ರೆ ಆ ಆನೆ ದೇಹ ರಚ ರಚನೆ ಬೇರೆ. ಆ ಮನುಷ್ಯರಲ್ಲಿ ಕೆಲವರು ಕುಳ್ಳ, ಕೆಲವರು ಎತ್ತರ, ಕೆಲವರು ದಪ್ಪ ಹೇಗೆ ಇರ್ತದೆ, ಆನೆಗಳ ದೇಹನೂ ಅದೇ ರೀತಿ ಇರ್ತದೆ.
ಹಾ.
ನೋಡಿ, ವಿಕ್ರಮ ಆನೆಯ ಬೆನ್ನ ಮೇಲೆ ಒಂದು ಒಂಟೆ ಇದ್ರ ಥರ ಒಂದು ಅದಕ್ಕೆ ಇದೆ ಅಂತ ಆನೆ ನಾನು ಸುಮಾರು ನೋಡಿದೆ.
ಆರ್ಚಿ ಟೈಪ್. ಹಾ. ಹಾ.
ಒಂದು ನಾವು ಒಂದು ಚನ್ನಗಿರಿಯಲ್ಲಿ ಒಂದು ಆನೆ ಹಿಡಿದು ಹನ್ನೊಂದು ಹನ್ನೆರಡು ಜನ ಸಾಯಿಸಿತ್ತು.
ಹಾ. ಓಹ್.
ನಾನು ವೆಂಕಟೇಶಣ್ಣ ಎಲ್ಲ ಹೋಗಿದ್ದೀವಿ ಒಂದು ಮೂರ್ನಾಲ್ಕು ವರ್ಷದಿಂದ.
ಹಾ.
ಅದು ಆನೆ ಮೇಲೂ ಅದೇ ಥರ ಇತ್ತು. ಮೂಡಿಗೆರೆಯಲ್ಲಿ ಒಂದು ಆನೆ ಹಿಡಿತು, ಅದಕ್ಕೆ ಇಲ್ಲಿ ಏನಂತ ಹೆಸರಿಟ್ಟಾರೆ ಅಂತ ಗೊತ್ತಿಲ್ಲ. ಅದು ನಾನು ಕಾಡೊಳಗೆ ಅಭಿಮನ್ಯು ಮೇಲೆ ಇವ್ರ ವೆಂಕಟೇಶಣ್ಣ ಹೋದ್ರು, ಈ ಮೂಡಿಗೆರೆ ಫಾರೆಸ್ಟ್ನವರು ಗನ್ ಬಿಟ್ಟು ಬಂದ್ಬಿಟ್ರು. ಅಷ್ಟೊತ್ತಿಗೆ ಅಲ್ಲಿ ಇದ್ದಾರಲ್ಲ ನಮ್ಮ ಊರ ಪಕ್ಕನೇ, ನಮ್ಮ ಲೋಕಲ್ಲರೇ, ಅಲ್ಲಿ ಯಾರೋ ಒಬ್ಬನ ಕೇಳಿದೆ, ಒಂದು ಗನ್ ಕೊಟ್ಟ.
ಹಾ. ಹಾ.
ಅಷ್ಟೊತ್ತಿಗೆ ನಾನು ಪ್ರಶಾಂತ ಆನೆ ಮೇಲೆ ಅದ್ರ ಮೇಲೆ ಹೋಗಿದ್ದೆ. ಅದು ನಾನು ಅದ್ರ ಬೆನ್ನ ಮೇಲೂ ಒಂದು ಈ ರೀತಿ ಒಂಟೆ ಥರ ಇತ್ತು ಒಂದು, ಅದಕ್ಕೇನು ಅದಕ್ಕೇನು ಹೇಳ್ತಾರೆ, ಹಾಂ ಅದಕ್ಕೆ ಒಂಥರ ಇದು ಆ ಥರ ಇತ್ತು.
ಈ ಕಡೆಗೆ ಆರ್ಚಿ ಟೈಪ್ ಅದು ಬಿಲ್ಲಿನ.
ನಾನು ಅದನ್ನ ಅದು ಬಿದ್ದಾಗ ನಾನು ಹಂಗೆ ಅಳತೆ ಮಾಡಿದೆ. ನನ್ನ ಕೈಯಲ್ಲಿ ಮೂರಿತ್ತು, ಮೂರು ಇದು ಗೇಣು ಅಂತೀವಿ. ಆಮೇಲೆ ಅಡ್ಡ ಲೆಕ್ಕ ಹಾಕಿದಾಗ ಒಂದು ಗೇಣಿತ್ತು.
ಹಾ.